ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಹಿಂದಿನ ವಿಡಿಯೋಗಳಲ್ಲಿ ಈ ವರ್ಷದಲ್ಲಿ ಆಗುವಂತಹ ಶನಿ ಬದಲಾವಣೆಯಿಂದ, ಶನಿ ಪ್ರಭಾವದಿಂದ ಕೆಲವು ದ್ವಾದಶ ರಾಶಿಗಳಿಗೆ ಸ್ವಲ್ಪ ಆಯಾ ಸ್ಥಾನಗಳಲ್ಲಿ ಸಂಚಾರ ಮಾಡ್ತಾ ಕೆಲವೊಂದು ಒಳ್ಳೆಯ, ಕೆಲವೊಂದು ಪ್ರತಿಕೂಲ ಫಲಗಳನ್ನು ಕೊಡ್ತಾ ಇರ್ತಾರೆ. ತುಂಬಾ ಕಷ್ಟಗಳು ಅನುಭವಿಸಿದ್ದೇವೆ, ತುಂಬಾ ನೋವುಗಳು ಮಾಡಿದ್ದೇವೆ, ತುಂಬಾ ಪರೀಕ್ಷೆಗಳು ಎದುರಿಸ್ತಾ ಇದ್ದೇವೆ, ಮತ್ತೆ ಸಮಸ್ಯೆಗಳ ಅದಕ್ಕೆ ಪರಿಹಾರಗಳೇ ಇಲ್ವಾ ಅಂತ ಕೇಳ್ಬೋದು. ಆ ಕಾರಣದಿಂದ ಆ ಪರಿಹಾರಗಳನ್ನು ಹೇಳುವುದಕ್ಕೆ ಪ್ರತ್ಯೇಕವಾಗಿ ಈ ವಿಡಿಯೋವನ್ನ ನಾವು ಮಾಡ್ತಾ ಇದ್ದೇನೆ. ತುಂಬಾ ಜನ ಈ ಶನಿ ಸಂಚಾರದ ಮೇಲೆ ಆಗುವಂತಹ ಫಲಿತಗಳು ಹೇಳಿದ ಮೇಲೆ ತುಂಬಾ ಜನ ಪರಿಹಾರಗಳ ಬಗ್ಗೆ ಮೆಸೇಜ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ವೀಕ್ಷಕರಿಗೆ, ಪ್ರೀತಿಯ ವೀಕ್ಷಕರಿಗಾಗಿ ಪ್ರತ್ಯೇಕವಾಗಿ ನಾನು ಈ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಪರಿಹಾರಗಳು ಏನ್ ಮಾಡ್ಕೋಬೇಕು? ಖಂಡಿತ ಪರಿಹಾರಗಳಿರುತ್ತೆ, ಸಮಸ್ಯೆ ಅಂದ್ಮೇಲೆ ಪರಿಷ್ಕಾರ ಇರುತ್ತೆ. ಆ ಕಾರಣದಿಂದ ಈ ಶನಿ ಪ್ರಭಾವದಿಂದ ಮುಖ್ಯವಾಗಿ ಮಿಥುನ ರಾಶಿ ಜಾತಕರಿಗೆ ಯಾವ ರೀತಿ ಫಲಗಳು ಇದೆ ಅನ್ನೋದನ್ನ ನಾವು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇವೆ. ಮುಖ್ಯವಾಗಿ ಮಿಥುನ ರಾಶಿ ಜಾತಕರಿಗೆ ದಶಮ ಸ್ಥಾನದಲ್ಲಿ ಶನಿ ಸಂಚಾರ ಆಗ್ತಾ ಇದೆ. ದಶಮ ಸ್ಥಾನ ಶನಿ ಕರ್ಮಕಾರಕ, ದಶಮ ಸ್ಥಾನ ಕರ್ಮಸ್ಥಾನ. ನೋಡಿ, ಕರ್ಮಕಾರಕ ಕರ್ಮಸ್ಥಾನಕ್ಕೆ ಬಂದ್ಮೇಲೆ ಒಂದು ಫುಲ್ ಚಾರ್ಜ್ ತಗೊಂಡ್ಮೇಲೆ ನಿಮ್ಗೆ ಅವ್ರಿಗೆ ಫುಲ್ ಪವರ್ ಕೊಟ್ಮೇಲೆ ಯಾವ ತರ ಇರುತ್ತಾರೆ ಅಂತ ಹೇಳ್ಬಿಟ್ಟು, ಅಂದ್ರೆ ಮಾಡುವಂತಹ ಪ್ರತಿ ಕರ್ಮ, ಪ್ರತಿ ಕ್ರಿಯೆ, ಪ್ರತಿ ಕೆಲಸದಲ್ಲಿ ಧರ್ಮಬದ್ಧವಾಗಿ ಮಾಡ್ಬೇಕಾಗಿರುತ್ತೆ, ಧರ್ಮಬದ್ಧವಾಗಿ ವ್ಯವಹಾರ ಮಾಡ್ಬೇಕಾಗಿರುತ್ತೆ. ಕೆಲಸದಲ್ಲಿ ಅಲಸತ್ವ, ನಿರ್ಲಕ್ಷ್ಯ ಮಾಡಿದ್ರೆ ಅಷ್ಟೇ, ಇಮಿಡಿಯೇಟ್ ಆಗಿ ಪನಿಷ್ಮೆಂಟ್ ಇರುತ್ತೆ. ಆ ಕಾರಣದಿಂದ ಈ ದಶಮ ಸ್ಥಾನದಲ್ಲಿ ಈ ಬರೋ ಕಾರಣದಿಂದ ಈ ಫಲಗಳ ಜೊತೆಗೆ ಮತ್ತು 7, 10, 12 ಈ ಭಾವಗಳೆಲ್ಲ ಫಲಗಳನ್ನು ಮಿಥುನ ರಾಶಿಯವರಿಗೆ ಕೊಡ್ತಾ ಸ್ವಲ್ಪ ಪರೀಕ್ಷಾ ಸಮಯ ಅಂತಾನೆ ಹೇಳ್ಬೋದು. ಇದಕ್ ಮುಂಚೆ ಯಾವ್ದೇ ತರನ ಇರ್ಬೋದು, ಯಾವ್ದೋ ಈಸಿ ಆಗಿರ್ಬೋದು, ಕ್ಯಾಶುವಲ್ ಆಗಿರ್ಬೋದು, ಬೇಕಾಗಿರೋ ಟೈಮ್ಗೆ ಆಫೀಸ್ಗೆ ಹೋಗ್ತಾ ಇರ್ಬೋದು, ಬರ್ತಾ ಇರ್ಬೋದು. ಒಂದು ಪಂಕ್ಚುಯಾಲಿಟಿ, ಒಂದು ಡೆಡಿಕೇಶನ್ ಅನ್ನೋದನ್ನ ಸ್ವಲ್ಪ ನಾವು ಮಿಸ್ಯೂಸ್ ಮಾಡ್ಕೊಂಡಿರ್ತೀವಿ. ಆದ್ರೆ ಈ ಟೈಮಲ್ಲಿ ಆ ರೀತಿ ಅಲ್ಲ. ಈ 2.5 ವರ್ಷದ ಕಾಲ ನಮ್ಮಲ್ಲಿ ಸಾಕಷ್ಟು ಬದಲಾವಣೆಯನ್ನ, ಡೆಡಿಕೇಶನ್, ಡಿಸಿಪ್ಲಿನ್, ಪಂಕ್ಚುವಾಲಿಟಿನ ಕಲಿಸೋದಕ್ಕೆ ಶನಿ ಪರಮಾತ್ಮ ಕರ್ಮಸ್ಥಾನಕ್ಕೆ ದಶಮಕ್ಕೆ ಬಂದು ಕೆಲವಷ್ಟು ಫಲಗಳನ್ನು ಕೊಡ್ತಾರೆ. ಅದರಲ್ಲಿ ಮುಖ್ಯವಾಗಿ ನಕ್ಷತ್ರ ಪರವಾಗಿ ನೋಡ್ಕೊಂಡ್ರೆ ಮೃಗಶಿರ ನಕ್ಷತ್ರದವರಿಗೆ ತುಂಬಾ ಅನುಕೂಲವಾದಂತಹ ಫಲಗಳು ಸಿಗ್ತಾ ಇದೆ. ಹಿಡಿದಿರುವಂತಹ ಕೆಲಸ ಕಾರ್ಯಗಳಲ್ಲಿ ತುಂಬಾ ಅದ್ಭುತವಾದಂತಹ ಯಶಸ್ಸು ಸಿಗ್ತಾ ಇದೆ. ಮತ್ತು ಆರ್ದ್ರ ನಕ್ಷತ್ರದವರಿಗೆ ತುಂಬಾ ಚೆನ್ನಾಗಿದೆ. ಹಿಡಿದಿರುವಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಮುಂದೊಡಿಕೆ ಮತ್ತು ವೃದ್ಧಿಯನ್ನು ಕಾಣಿಸ್ತಾ ಇದೆ. ಹೊಸ ಉದ್ಯೋಗ ಯೋಗ ಕಾಣಿಸ್ತಾ ಇದೆ. ಪುನರ್ವಸು ನಕ್ಷತ್ರದವರು ಮಾತ್ರ ಸ್ವಲ್ಪ ಜೋಪಾನಾಗಿರ್ಬೇಕಾಗಿರುತ್ತೆ. ಈ ಶನಿ ಬದಲಾವಣೆಯಿಂದ ತುಂಬಾ ಕಷ್ಟಗಳು ಮತ್ತು ಕೆಲವಷ್ಟು ಸಂಕಟಗಳು, ಮನ ಆತಂಕಗಳು ಬರುವುದಕ್ಕೆ ಪುನರ್ವಸು ನಕ್ಷತ್ರದವರಿಗೆ ಕಾರಣವಾಗುತ್ತೆ. ಮತ್ತೆ ಪರಿಹಾರ ಇಲ್ವಾ, ಅದಕ್ಕೋಸ್ಕರನೇ ನಾನು ಬಂದಿದ್ದು. ಪರಿಹಾರಗಳನ್ನು ಹೇಳ್ತೇನೆ. ಈ ಪರಿಹಾರಗಳನ್ನು ನೀವು ಮಾಡ್ಕೊಂಡ್ರೆ ಖಂಡಿತವಾಗಿಯೂ ನಿಮಗೆ ಒಳ್ಳೆಯ ಶುಭ ಫಲಗಳು ಮತ್ತು ಬರುವಂತಹ ಸಮಸ್ಯೆಗಳಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಉಪಶಮನ ಸಿಗುತ್ತೆ. ಯಾವ ರೀತಿ ಈ ಸಮಸ್ಯೆಗಳು ಬರಬಹುದು ಅಂದ್ರೆ, ಯಾಕಂದ್ರೆ ಈ ಬುಧ ಮತ್ತು ಶನಿ ಇಬ್ರು ಒಂದೇ ವರ್ಗದ ಕೂಟಕ್ಕೆ ಸಂಬಂಧಪಟ್ಟಿರುವಂತಹ ಗ್ರಹಗಳು ಆಗಿರೋ ಕಾರಣದಿಂದ ಈ ಶನಿ ಕೊಡುವಂತಹ ಪ್ರಭಾವ ಅಷ್ಟು ಮಟ್ಟಕ್ಕೆ ಪ್ರತಿಕೂಲವಾಗಿ ಇರೋದಿಲ್ಲ. ಆದ್ರೂನು ನಾವು prevention is better than cure ಅಂತ ಹೇಳ್ತೀವಿ. ಸಮಸ್ಯೆ ಮೊದಲಾಗೋಕ್ ಮುಂಚೆ ಅದಕ್ಕೊಂದು ಪರಿಷ್ಕಾರವನ್ನು ತಿಳ್ಕೊಂಡ್ರೆ ನಾವು ಪಾರಾಗಬಹುದು, ಒಳ್ಳೆಯ ಫಲಗಳನ್ನು ಕೊಡಬಹುದು ಅಂತ ನಾನು ಈ ಪರಿಹಾರಗಳನ್ನು ಹೇಳ್ತಾ ಇದ್ದೇನೆ. ಏನ್ ಮಾಡ್ಬೇಕು ಮಿಥುನ ರಾಶಿಯವರು ಅಂದ್ರೆ, ಶನಿವಾರದಂದು, ಪ್ರತಿ ಶನಿವಾರದಂದು ಈ ಶನಿಹೋರಾ ಸಮಯ ಅಂತ ಹೇಳ್ತಾರೆ. ಬೆಳಿಗ್ಗೆ 6ರಿಂದ 7 ಗಂಟೆ ಸಮಯದ ಮಧ್ಯೆ ಶನಿಹೋರಾ ಸಮಯ ಅಂತ ಹೇಳ್ತಾರೆ. ಆ ಸಮಯದಲ್ಲಿ ನೀವು ಶನಿ ಮಹಾತ್ಮ ಅಂದ್ರೆ ಟೆಂಪಲ್ ಇದ್ರೆ ಶನಿ ಮಹಾತ್ಮಕ್ಕೋಗಿ ಈ ಹತ್ತಿರದಲ್ಲಿರುವಂತಹ ದೇವಾಲಯದಲ್ಲಿ ಏನಾದ್ರೂ ನವಗ್ರಹಗಳಿದ್ರೆ ಆ ನವಗ್ರಹಗಳ ಸ್ಥಾನಕ್ಕೆ ಹೋಗಿ ನೀವು 19 ಬಾರಿ ಶನಿ ಜಪ ಮಾಡ್ಬೇಕಾಗಿರುತ್ತೆ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಅನ್ನುವಂತಹ ಒಂದು ಜಪವನ್ನ 19 ಬಾರಿ ಜಪ ಮಾಡಿ ಶನಿದೇವರಿಗೆ ಈ ಎಳ್ಳಿನಿಂದ, ಈ ಕಪ್ಪು ಎಳ್ಳು ಇರುತ್ತಲ್ವ, ಕಪ್ಪು ಎಳ್ಳಿನಿಂದ ಇಲ್ಲ ಕಪ್ಪು ಎಳ್ಳಿನ ಎಣ್ಣೆಯಿಂದ ನೀವು ಅಭಿಷೇಕವನ್ನು ಮಾಡಿದರೆ ಈ ಶನಿ ಕೊಡುವಂತಹ ಈ ಸಮಸ್ಯೆಗಳಿಗಾಗಿರ್ಲಿ, ಪ್ರತಿಕೂಲ ಫಲಗಳಿಗಾಗಿರ್ಲಿ, ಇಲ್ಲ ಉತ್ತಮ ಯೋಗ ಕೊಡೋಕ್ಕಾಗಿರ್ಲಿ ಅನುಕೂಲವಾಗಿರ್ತಾನೆ. ಶನಿ ಮಹಾತ್ಮನ ಅನುಗ್ರಹ ನಾವು ಪಡಿತೇವೆ. ಮತ್ತೊಂದು ಶನಿತ್ರಯೋದಶಿ ಅಂತ ಬರುತ್ತೆ. ಆ ಶನಿತ್ರಯೋದಶಿ ದಿನದಂದು ನಿಷ್ಠೆಯಿಂದ ಉಪವಾಸವಿದ್ದು ಆ ಶನಿ ಮಹಾತ್ಮನಿಗೆ ತೈಲಾಭಿಷೇಕ ಮಾಡಿಸುವುದು, ಎಳ್ಳಿನ ಎಣ್ಣೆಯಿಂದ ದೀಪಾರಾಧನೆ ಮಾಡುವುದರಿಂದ ನೀವು ಸಾಕಷ್ಟು ಶುಭ ಫಲಗಳನ್ನ ಪಡೆಯಬಹುದು. ಮತ್ತೊಂದು ಪರಿಹಾರ ಇದೆ. ಈ 2.5 ವರ್ಷ ಈ ಶನಿ ದಶಮದಲ್ಲೇ ಇರೋ ಕಾರಣದಿಂದ ನೀವು ಪ್ರತಿ ಮಾಸದಲ್ಲಿ ಬರುವಂತಹ ಅಮಾವಾಸ್ಯ ತಿಥಿಯಂದು ಅಶ್ವತ್ಥ ವೃಕ್ಷ ಇರುತ್ತಲ್ವಾ, ಅಶ್ವತ್ಥ ವೃಕ್ಷಕ್ಕೆ ಒಂದು ದಾರದ ಉಂಡೆ ತಗೊಂಡು 11 ಅಥವಾ 21 ಬಾರಿ ಪ್ರದಕ್ಷಿಣೆ ಮಾಡ್ತಾ ಆ ದಾರವನ್ನು ಸುತ್ತುತ್ತಾ ಬರಬೇಕು. ಸುತ್ತದ ಮೇಲೆ 11 ಸುತ್ತು ಇಲ್ಲ 21 ಸುತ್ತು ಸುತ್ತಿದ ಮೇಲೆ ಈ ಅಶ್ವತ್ಥ ಮರದ ಬುಡ ಇರುತ್ತಲ್ವಾ, ಬೇರುಗಳು ಇರುತ್ತಲ್ವಾ, ಅಂತಹ ಪ್ರದೇಶಗಳಲ್ಲಿ ಸ್ವಲ್ಪ ಅರಿಶಿನ ಮತ್ತು ನೀರು ಕಲಸ್ಬಿಟ್ಟಿರುವಂತಹ ನೀರನ್ನ ಆ ಬುಡಕ್ಕಾಕಿ ಅಲ್ಲಿ ಸ್ವಲ್ಪ ಅರಿಶಿನ ಸ್ವಲ್ಪ ಹಣೆಗೆ ಬೊಟ್ಟಾಗಿ ನೀವು ಏನಾದರೂ ಧರಿಸಿದ್ರೆ ಈ ಶನಿ ಕೊಡುವಂತಹ ದೋಷಗಳಿಂದ ಸಾಕಷ್ಟು ಪರಿಹಾರ ಆಗುತ್ತೆ, ಶುಭ ಫಲಗಳನ್ನು ನೀವು ಪಡೆಯಬಹುದು ಅಂತ ಹೇಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳಿ, ನಿಮಗೆ ಅತ್ಯಂತ ಅದ್ಭುತವಾದಂತಹ ಶುಭ ಯೋಗಗಳು ಕೂಡಿ ಬರುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.